ಯಾರು? ಜೋರಾಗಿ ಹೇಳಿ, ಯಾರು? ನಮ್ಮ ಅಂಬೇಡ್ಕರ್ ಜಪ ಅವ್ರ ಕಿವಿ ಕೇಳಿ ಹೇಳಿ, ಯಾರು? ಅಂಬೇಡ್ಕರ್. ಆ ಅಂಬೇಡ್ಕರ್ನ ಹೆಸರು ಹೇಳ್ಬೇಕಾದ್ರೆ ಯಾಕೆ ಉತ್ಸಾಹ ಗೊತ್ತಾ? ಅಂಬೇಡ್ಕರ್ ಅಂದ್ರೆ ಶಕ್ತಿ, ಅಂಬೇಡ್ಕರ್ ಅಂದ್ರೆ ಜ್ಞಾನ, ಅಂಬೇಡ್ಕರ್ ಅಂದ್ರೆ ಹೋರಾಟ, ಅಂಬೇಡ್ಕರ್ ಅಂತ ಅಂದ್ರೆ ಅರಿವು, ಅಂಬೇಡ್ಕರ್ ಅಂತ ಅಂದ್ರೆ ವಿದ್ಯೆ, ಅಂಬೇಡ್ಕರ್ ಅಂತ ಅಂದ್ರೆ ಸಮಾನತೆ, ಅಂಬೇಡ್ಕರ್ ಅಂತ ಅಂದ್ರೆ ಕ್ರಾಂತಿ, ಅಂಬೇಡ್ಕರ್ ಅಂತ ಅಂದ್ರೆ ಬೆಳಕು. ಈ ಇಡೀ ತಳ ಸಮುದಾಯದ ಪಾಲಿಗೆ ಅಂಬೇಡ್ಕರ್ ಒಂದು ಮಿಂಚುವಂತ ಸೂರ್ಯ, ಸೂರ್ಯ. ಇವತ್ತು ಈ ದೇಶದೊಳಗಡೆ ಭಾರತ ದೇಶ ಒಂದು ಕಾಲದಲ್ಲಿ ಮೌರ್ಯರ ಭಾರತ ಆಗಿತ್ತು. ಮೌರ್ಯರು ಆಳ್ಬೇಕಾದ್ರೆ ಮೌರ್ಯರ ಭಾರತ ಆಗಿತ್ತು, ಮೊಘಲರು ಆಳ್ಬೇಕಾದ್ರೆ ಮೊಘಲರ ಭಾರತ ಆಗಿತ್ತು, ಬ್ರಿಟಿಷರು ಆಳ್ಬೇಕಾದ್ರೆ ಬ್ರಿಟಿಷ್ ಇಂಡಿಯಾ ಆಗಿತ್ತು. ಯಾರೋ ಈ ಗುಪ್ತರ ಭಾರತ, ಮೌರ್ಯರ ಭಾರತ, ಮೊಘಲರ ಭಾರತ, ಬ್ರಿಟಿಷರ ಭಾರತ ಇವತ್ತು ನಮ್ಮ ನಿಮ್ಮ ಎಲ್ಲರ ಭಾರತ ಆಗಿದೆ ಅಂತ ಅಂದ್ರೆ ಈ ಭಾರತ ನಮ್ಮ ಭಾರತ ಆಗೋದಕ್ಕೆ ಕಾರಣ ಅವತ್ತು ಪಾರ್ಲಿಮೆಂಟ್ ಅಲ್ಲಿ ನಿಂತಂತ, ಅವತ್ತು ಸಂಸತ್ ಸಭೆಯಲ್ಲಿ ನಿಂತು ಇಡೀ ದೇಶದ ಧ್ವನಿಯನ್ನ ನಾವು ಸಂವಿಧಾನದ ರೂಪದಲ್ಲಿ ಅವತ್ತು ಯಾವತ್ತು ಅಂಬೇಡ್ಕರ್ ಸಾಹೇಬರು ಉಚ್ಚ ಕಂಠದಿಂದ ಅದನ್ನ ಇಡೀ ಸಮಾಜಕ್ಕೆ ತಾರಸ್ವರದಿಂದ ಕೂಗಿ ಕೂಗಿ ಸಾರಿದ್ರು. ಅವತ್ತು ಭಾರತ ನಮ್ ಭಾರತ ಆಯಿತು, ಅವತ್ತು ಭಾರತ ನಿಮ್ ಭಾರತ ಆಯಿತು, ಅವತ್ತು ಭಾರತ ಈ ದೇಶದ ತಳ ಸಮುದಾಯದವರು ಭಾರತ ಆಯಿತು, ಬಡವರ ಭಾರತ ಆಯಿತು, ಹಿಂದುಳಿದ ವರ್ಗದವ್ರ ಭಾರತ ಆಯಿತು, ಎಲ್ಲ ಪ್ರತಿಯೊಬ್ಬ ಪ್ರಜೆಯ ಭಾರತ ಆಯಿತು. ಎಷ್ಟ್ ಚಂದ ಇದೆ ರೀ ನಮ್ಮ ಸಂವಿಧಾನ, ಎಷ್ಟ್ ಚಂದ ಇದೆ. ನಮ್ಮ ಸಂವಿಧಾನದಲ್ಲಿ ಬುದ್ಧನ ಕರುಣೆ ಇದೆ, ನಮ್ಮ ಸಂವಿಧಾನದಲ್ಲಿ ಮಹಾವೀರನ ತ್ಯಾಗ ಇದೆ, ನಮ್ಮ ಸಂವಿಧಾನದಲ್ಲಿ ಬಸವಣ್ಣನ ಕಾಯಕ ತತ್ವ ಅಡಗಿದೆ, ನಮ್ಮ ಸಂವಿಧಾನದಲ್ಲಿ ಕುವೆಂಪು ಅವರ ಹೋರಾಟದ ಕಿಚ್ಚಿದೆ, ಅರಿವಿದೆ. ನಮ್ಮ ಸಂವಿಧಾನದೊಳಗಡೆ ಇಲ್ಲದೆ ಇರುವಂತ ಯಾವ ವಿಷಯ ಇದೆ ಹೇಳಿ ನೋಡೋಣ. ನಮ್ಮ ಸಂವಿಧಾನವನ್ನು ಅರ್ಥಕೊಳ್ಳದೆ ಇರುವಂತ ಈ ಮೂರ್ಖರು ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಸಂವಿಧಾನವನ್ನು ಬದಲಾಯಿಸುವಂತ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಒಬ್ರು ಸ್ವಾಮೀಜಿ ಹೇಳಿದ್ರು, ಈ ಸಂವಿಧಾನ ಸರಿ ಇಲ್ಲ, ಈ ಸಂವಿಧಾನ ಬದಲಾಯಿಸಿ ನಮಗ್ ಗೌರವ ತರುವಂತ ಸಂವಿಧಾನ ತರಬೇಕು ಅಂತ. ಸ್ವಾಮೀಜಿ, ಈ ಸಂವಿಧಾನದ ಬಗ್ಗೆ ನಿಮ್ಗೆ ಯಾಕೆ ಆಕ್ರೋಶ ಅಂತಂದ್ರೆ, ಜಾಡಮಾಲಿ ಮಗ, ಚಮ್ಮಾರನ ಮಗ IAS ಅಧಿಕಾರಿ ಆಗ್ತಾ ಇದ್ದಾನೆ, ಅದಕ್ಕೆ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಸ್ವಾಮೀಜಿ, ನಿಮ್ಗೆ ಯಾಕೆ ಆಕ್ರೋಶ ಅಂದ್ರೆ, ಇವತ್ತು ಈ ಸಂವಿಧಾನದಿಂದಾಗಿ ದಲಿತರ ಮಕ್ಕಳು ಎಂಪಿಗಳಾಗ್ತಾ ಇದ್ದಾರೆ, MLAಗಳಾಗ್ತಾ ಇದ್ದಾರೆ. ಈ ಸಂವಿಧಾನದ ಕಾರಣಕ್ಕೆ ಹಿಂದುಳಿದ ವರ್ಗದವರ ಮಕ್ಕಳು ಮುಖ್ಯಮಂತ್ರಿಗಳಾಗ್ತಾ ಇದ್ದಾರೆ. ಈ ಸಂವಿಧಾನದ ಕಾರಣಕ್ಕೆ ಸ್ವಾಮೀಜಿ ಅಥವಾ ಮೋದಿಜಿ ಅಥವಾ ಅಮಿತ್ ಶಾಜಿ, ಈ ಸಂವಿಧಾನ ಇಲ್ಲದೆ ಹೋಗಿದ್ದಿದ್ರೆ ನೀವು ಗುಜರಾತ್ ಗುಜರಿ ವ್ಯಾಪಾರ ಮಾಡ್ತಾ ಇದ್ರಿ. ಈ ಸಂವಿಧಾನ ಇಲ್ಲದೆ ಹೋಗಿದ್ದಿದ್ರೆ, ಅಮಿತ್ ಶಾ ಅವರೇ, ಈ ಸಂವಿಧಾನ ಇಲ್ಲದೆ ಹೋಗಿದ್ರೆ ಮೋದಿಜಿ ಅವರು ಗುಜರಾತ್ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾಡ್ತಾ ಇದ್ರು.
ಈ ಸಂವಿಧಾನದ ಋಣದಲ್ಲಿದ್ದು, ಈ ಸಂವಿಧಾನದ ಕಾರಣಕ್ಕೆ ನೀವಿವತ್ತು ಈ ದೇಶದ ಗೃಹ ಮಂತ್ರಿ ಆದ್ರಿ, ಈ ಸಂವಿಧಾನದ ಕಾರಣಕ್ಕೆ ನೀವಿವತ್ತು ಈ ದೇಶದ ಪ್ರಧಾನಮಂತ್ರಿ ಆದ್ರಿ. ಯಾಕೆ ಅಂದ್ರೆ ಎಲ್ಲಾರ್ಗೂ ಹಕ್ಕು ಕೊಡ್ತು, ಎಲ್ಲರಿಗೂ ಹಕ್ಕು ಕೊಡ್ತು ಅಣ್ಣ. ಇವತ್ತಿನ ಎಷ್ಟೋ ಜನ ಸ್ಕೂಲ್ಗೆ ಹೋಗೋ ಹುಡುಗರು what is constitution, ಏನಿದು ಅಂತ. ಇವತ್ತು ಎಷ್ಟೋ ಜನ ಹುಡುಗರು ಏನ್ ಅಂಬೇಡ್ಕರ್ ಏನ್ ಮಾಡಿದ್ದಾರೆ ಅಂತ ಕೇಳ್ತಾರೆ. ಪಾಪ ಗೊತ್ತಿಲ್ಲ ಅವ್ರಿಗೆ. ತಿಳಿ ಹೇಳ್ಬೇಕು ನೀವು, ತಾಯಿ ತಂದೆ ತಿಳಿ ಹೇಳ್ಬೇಕು. ಮಕ್ಕಳೇ, ಸಾವಿರಾರು ವರ್ಷ ಈ ಜಾತಿ ಶೋಷಣೆಯನ್ನು ಅನುಭವಿಸ್ಕೊಂಡು 5000 ವರ್ಷ ನಾವು ಬದುಕಿದ್ವಪ್ಪ. ನಮಗೆ ಸಮಾನತೆ ಕೊಟ್ಟಿದ್ದು ಈ ಸಂವಿಧಾನ, ನಮಗೆ ಸಮಾನತೆ ಕೊಟ್ಟಿದ್ದು ಈ ಅಂಬೇಡ್ಕರ್ ಸಾಹೇಬರು. We the people of India solemnly resolve to constitute India into sovereign, socialist, secular, democratic republic ಅನ್ನುವಂಥ ಮಾತುಗಳನ್ನ ತಾರಸ್ವರದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಮಾಜದ ಮುಂದೆ ಈ ಸಂವಿಧಾನದ ನುಡಿಗಳನ್ನ ಯಾವತ್ತು ನಾವು ಎತ್ತಿ ಹಿಡಿದ್ವೋ ಅವತ್ತು ಈ ದೇಶದಲ್ಲಿ ಸಮಾನತೆ ಬಂತು, ಭ್ರಾತೃತ್ವ ಬಂತು. ಅವತ್ತಿನಿಂದ ಅದಕ್ಕೋಸ್ಕರ ಈ ಹೋರಾಟ ನಡೀತಾ ಇದೆ. ಈ ನೆಲದ ಇತಿಹಾಸ ಅಂಬೇಡ್ಕರ್ ಸಾಹೇಬರು ಹೇಳಿದಂತೆ ಅದು ರಾಜ ಮಹಾರಾಜರ ಇತಿಹಾಸ ಅಲ್ಲ, ಕೋಟೆ ಕತ್ತಲುಗಳನ್ನ ಕಟ್ಟಿಕೊಂಡು ಅರಮನೆಗಳಲ್ಲಿ ಮೆರೆದಂತ ರಾಜರುಗಳ ಇತಿಹಾಸ ಅಲ್ಲ. ಈ ನೆಲದ ಇತಿಹಾಸ ಸಮಾನತೆಗೋಸ್ಕರ ನಡೆದಿರುವಂತ ಸುದೀರ್ಘ ಹೋರಾಟದ ಇತಿಹಾಸ, ಸುದೀರ್ಘ ಹೋರಾಟದ ಇತಿಹಾಸ. ಈ ದೇಶದೊಳಗಡೆ ಸಮಾನತೆ ಬರಬೇಕು ಅಂತ ಅವತ್ತು ಭಗವಾನ್ ಬುದ್ಧ ಹೋರಾಟ ಮಾಡಿದ್ದು. ಈ ನೆಲದಲ್ಲಿ ಸಮಾನತೆ ಬರಬೇಕು ಅಂತಲೇ ಮಹಾವೀರ ಹೋರಾಟ ಮಾಡಿದ್ದು. ಇಲ್ಲೆಲ್ಲ ಅನೇಕ ಜನ ಜೈನ ಸಮಾಜದ ಬಂಧುಗಳಿದ್ದಾರೆ, ತಿಳ್ಕೊಳ್ಳಿ, ಮಹಾವೀರರ ಹೋರಾಟ ಮಾಡಿದ್ದು ಸಮಾನತೆ ಬರಬೇಕು, ಎಲ್ಲ ಜೀವರು ಕೂಡ ಸಮಾನ ಅನ್ನೋದೇ ಮಹಾವೀರರ ಸಂದೇಶ ಆಗಿತ್ತು. ಭಗವಾನ್ ಬುದ್ಧನ ಸಂದೇಶ ಅದೇ ಆಗಿತ್ತು. ಬಸವಣ್ಣನ ಹೋರಾಟ ಸಮಾನತೆಯಾಗಿತ್ತು. ಬಸವಣ್ಣ ಇವನಾರವ ಇವನಾರವ ಎಂದೆನಿಸದಿರೆಯ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿದ್ದು ನಾವು ಸಮಾನ ಅಂತ ಹೇಳೋದಕ್ಕೆ. ಕನಕದಾಸನ ಹೋರಾಟ ಏನಾಗಿತ್ತು? ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಪ್ರಶ್ನೆ ಕೇಳಿದ ಕನಕದಾಸನ ಆ ಹೋರಾಟ ಸಮಾನತೆಯ ಹೋರಾಟ ಆಗಿತ್ತು. ಕುವೆಂಪು ಅವರ ಹೋರಾಟ ರಮೇಶಣ್ಣ ಏನಾಗಿತ್ತು? ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು? ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನೋ ಎಂದೋ ಮನು ಮರಳಿತ್ತು ದಿಂದನೆಗೆ ಕಟ್ಟೇನು, ಎನ್ನೆದೆಯ ದನಿಯೇ ಋಷಿ ಮನು ನನಗೆ ನಾನು. ಪಂಚಮನ ಶಿಶುವೊಂದು ನೀರಲ್ಲಿ ಮುಳುಗುತ್ತಿರೆ ದಡದಲ್ಲಿ ನಿಲ್ಲುತ್ತ ನಿಂತಿರುವ ನಾನು, ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನೋ ಅಂತ ಹೇಳಿ ಸವಾಲೆಸದ್ರಲ್ಲ ಕುವೆಂಪು ಅವರ ಹೋರಾಟ ಸಮಾನತೆಯ ಹೋರಾಟ ಆಗಿತ್ತು. ಗಾಂಧಿ, ನೆಹರು, ಪಟೇಲ್ ಇವರೆಲ್ಲರ ಹೋರಾಟ ಏನಾಗಿತ್ತು? ನಾನು ಮೊನ್ನೆ ಕೂಡ ಇದನ್ನು ಮಾತನಾಡಿದೆ. ಕಾಂಗ್ರೆಸ್ಸಿನ ಅಧಿವೇಶನದ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಮಾತು ಹೇಳಿದ್ರೇನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಭಾವ ಅವತ್ತು ಈ ದೇಶದ ಸ್ವಾತಂತ್ರ್ಯದ ಹೋರಾಟದ ದಿಕ್ಕನ್ನೇ ಬದಲಾಯಿಸಿತು. ಆ ಹೋರಾಟದಲ್ಲಿ 100 ವರ್ಷಗಳ ಹಿಂದೆ ನಡೆದಂತ ಅಧಿವೇಶನದಲ್ಲಿ ಒಂದು ಘೋಷಣೆ ಮಾಡ್ತಾರೆ, ಎಲ್ಲಿಯವರೆಗೂ ಈ ದೇಶದ ದಲಿತರಿಗೆ ಸಮಾನವಾದಂತಹ ಅವಕಾಶಗಳು, ಅವ್ರಿಗೂ ಕೂಡ ಸಮಾನವಾದಂತಹ ಗೌರವ ಸಿಗೋದಿಲ್ವೋ ಅಲ್ಲಿವರೆಗೂ ಈ ದೇಶದ ನಮಗೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ಕೇಳುವ ಹಕ್ಕಿಲ್ಲ, ಮೊದಲು ಸ್ವಾತಂತ್ರ್ಯ ಇವರಿಗೆ ಕೊಡಿ ಅಂತ ಹೋರಾಟವನ್ನ ಅವತ್ತು ಅಂಬೇಡ್ಕರ್ ಸಾಹೇಬರು ಕೂಗಿ ಕೂಗಿ ಸಾರಿದ್ರು. ಹಿಂಗಾಗಿ ಅಂಬೇಡ್ಕರ್ ಅನ್ನ ಮರೆತರೆ, ಅಂಬೇಡ್ಕರ್ ಅವರನ್ನ ಮರೆತರೆ ಮತ್ತೆ ತಳ ಸಮುದಾಯದವರ ಮಕ್ಕಳು ಚಪ್ಪಲಿ ಹೊಲಿಬೇಕಾಗತ್ತೆ, ಚಾಡ್ಮಲಿ ಕೆಲಸ ಮಾಡಬೇಕಾಗತ್ತೆ. ತಳ ಸಮುದಾಯದವರ ಮಕ್ಕಳು ಮತ್ತೆ ಕಮ್ಮಾರಿಕೆ. ನೀವೆಲ್ಲ ಬಹಳ ಉತ್ಸಾಹದಿಂದ ಇವತ್ತು ಅಂಬೇಡ್ಕರ್ ಭಾವಚಿತ್ರವನ್ನ ಹಿಡಿದು, ಬಹಳ ಉತ್ಸಾಹದಿಂದ ಅಂಬೇಡ್ಕರ್ ಆ ನೀಲಿ ಧ್ವಜವನ್ನ ಹಿಡಿದು ಕಂಗೊಳಿಸ್ತಾ ಇದ್ದೀರಾ. ಬಹುಶಃ ನನಗೆ ಅನ್ನಿಸ್ತಾ ಇದೆ, ನೀವು ನಡ್ಕೊಂಡು ಬರ್ಬೇಕಾದ್ರೆ ನಿನ್ನೆ ರಮೇಶ್ ಜೀವರಲ್ಲಿ ಅವರು, ರಮೇಶ್ ಅಣ್ಣ ನನಗೆ ಫೋನ್ ಮಾಡಿ ಮಾತನಾಡ್ತಾ ಇದ್ರು, ಸರ್ ನೀವು ಬರ್ಲೇಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಪಾಪ ಬಹಳ ಒತ್ತಾಯ ಮಾಡ್ತಾ ಇದ್ರು. ಅವ್ರು ಈ ಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಕೂಡ ಒಂದು ಮಾತು ಹೇಳಿದ್ರು, ಅಂಬೇಡ್ಕರ್ ಅಂದ್ರೆ ಕೇವಲ ದಲಿತರಿಗೆ ಮಾತ್ರ ಸೇರಿದವರು ಅನ್ನೋ ಭಾವನೆಯಲ್ಲಿ ಮಾತಾಡಬೇಡಿ, ಅಂಬೇಡ್ಕರ್ ಯಾರ್ಯಾರಿಗೆಲ್ಲ ಸಹಾಯ ಮಾಡಿದ್ದಾರೆ ಅವರೆಲ್ಲರೂ ಅಂಬೇಡ್ಕರ್ ಪರವಾಗಿ ಮಾತಾಡಿ, ಅಂಬೇಡ್ಕರ್ ಅವ್ರ ಪರವಾಗಿ ಗಟ್ಟಿ ಧ್ವನಿ ಎತ್ತಿ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ರು. ಒಂದು ಮಾತನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕೇನು ಅಂತಂದ್ರೆ, ಅಂಬೇಡ್ಕರ್ ಇಲ್ಲದೆ ಹೋಗಿದ್ದಿದ್ರೆ, ಅಮಿತ್ ಶಾ ಅವರೇ, ನೀವಿವತ್ತು ಮಾತಾಡ್ತಾ ಇದ್ದೀರಲ್ಲ, ಅಂಬೇಡ್ಕರ್ ಜಪ ಮಾಡೋದು ಕೆಲವರಿಗೆ ಫ್ಯಾಷನ್ ಆಗಿದೆ, ಕೆಲವರು ಅಂಬೇಡ್ಕರ್ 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 ಅಂತ ಹೇಳಿ ಜಪ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಹೆಸರು ಹೇಳೋದ್ರ ಬದಲು ದೇವರ ಹೆಸರು ಹೇಳಿದ್ರೆ ಸ್ವರ್ಗ ಸಿಗ್ತಿತ್ತು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಪ್ಪ. ನಾವು ಅಂಬೇಡ್ಕರ್ ಹೆಸರು ಜಪ ಮಾಡ್ತಿರೋದು ನಿಜ. ನಾವು ಅಂಬೇಡ್ಕರ್ ಹೆಸರನ್ನ ಕಟ್ಟ ಕಡೆ ಉಸಿರುವವರೆಗೂ ನಾವೆಲ್ಲರೂ ಜಪ ಮಾಡಿಯೇ ಮಾಡ್ತೀವಿ. ಆದ್ರೆ ನೀವು ಒಂದು ವೇಳೆ ನೀವು ಹೇಳಿದ ಮಾತನ್ನು ನಿಮಗೇ ಹೇಳೋದಾದ್ರೆ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಜಪ ಮಾಡ್ತೀರಿ ನಮಗೆ ಹೇಳ್ತಿದ್ದೀರಿ. ಈ ದೇಶದ ಎಷ್ಟೋ ಜನ ಇವತ್ತು ಮೋದಿಯೂ ಸೇರಿದಂತೆ, ಇವತ್ತು ಇದೇ ಅಮಿತ್ ಶಾ ಕೂಡ ಸೇರಿದಂತೆ ಅವರೆಲ್ಲರೂ ಇವತ್ತು ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಮೋದಿ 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 ಅಂತ ಜಪ ಮಾಡ್ತಾ ಇದ್ದಾರೆ. ಮೋದಿ ಜಪ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗೋದಕ್ಕೆ ಸಾಧ್ಯ ಇದೆಯಾ? ನೀವು ನಿಜವಾಗಿಯೂ ಕೂಡ ಅಂಬೇಡ್ಕರ್ ಜಪ ಮಾಡಿದ್ರೆ ಈ ನರಕವಾಗಿದ್ದಂತ ನೆಲವನ್ನ ಸ್ವರ್ಗವನ್ನಾಗಿಸಬಹುದಾಗಿತ್ತು. ಈ ನೆಲವನ್ನು ಸ್ವರ್ಗವನ್ನಾಗಿಸಿದ್ದೆ ಅಂಬೇಡ್ಕರ್. ನೀನ್ ಬೇಕಾದ್ರೆ ಆ ಸ್ವರ್ಗಕ್ಕೆ ಹೋಗಪ್ಪ, ಈ ನೆಲನ ಅಂಬೇಡ್ಕರ್ ನಮಗ್ ಸ್ವರ್ಗವನ್ನಾಗಿಸಿದ್ದಾರೆ. ಯಾಕೆ ಯಾಕೆ ಅಂಬೇಡ್ಕರ್ ಜಪ ಮಾಡ್ತಾರೆ ಗೊತ್ತಾ ಜನ? 70 ವರ್ಷಗಳ ಹಿಂದೆ, 70-75 ವರ್ಷಗಳ ಹಿಂದೆ ಈ ದೇಶದ ಜನಸಾಮಾನ್ಯರ ಕನಸೇನಾಗಿತ್ತು?
ನಾವೆಲ್ಲರೂ ಈಗ ಸಮಾನವಾಗಿ ನಿಂತು ಮಾತಾಡೋಕ್ಕಾಗ್ತಿತ್ತ? ಸಮಾನವಾಗಿದ್ದರೆ ಕೈ ಕೈ ಹಿಡಿದು ನಿಂತ್ಕೊಳ್ಳೋಕ್ಕಾಗ್ತಾ ಇತ್ತಾ? ಇವತ್ತು ನಿಮ್ ಮಕ್ಕಳು ಯಾವುದೇ ಹೋಟೆಲ್ ಹೋಗಿ ಊಟ ಮಾಡ್ತಾ ಇದ್ದಾರೆ, ಸಮಾನವಾಗಿ ಕೂತು ಊಟ ಮಾಡ್ತಾರೆ. ಇವತ್ತು ನಮ್ಮೆಲ್ಲರ ಮಕ್ಕಳು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಅವ ಹಿಂದೂ ಆಗಿರ್ಲಿ, ಮುಸಲ್ಮಾನ ಆಗಿರ್ಲಿ, ದಲಿತನಾಗಿರ್ಲಿ, ಒಕ್ಕಲಿಗನಾಗಿರ್ಲಿ, ಕುರುಬನಾಗಿರ್ಲಿ, ಅವ್ನು ಯಾವ ಜಾತಿಯವನಾಗಿದ್ರು ಕೂಡ ಸಮಾನವಾಗಿ ವಿದ್ಯೆ ಕಲಿತಾ ಇದ್ದಾರೆ. ಆದ್ರೆ 75 ವರ್ಷಗಳ ಹಿಂದೆ ಅಂಬೇಡ್ಕರ್ ಬರೆದ ಸಂವಿಧಾನ ಜಾರಿ ಆಗೋಕ್ಕಿಂತ ಮುಂಚೆ ಇಂಥದ್ದೊಂದು ದಿನ ನಾವು ನೋಡೋದಕ್ಕೆ ಸಾಧ್ಯ ಆಗ್ತಾ ಇತ್ತ? ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರದೇ ಹೋಗಿದ್ದಿದ್ರೆ ಈ ನೆಲವನ್ನ ನರಕವನ್ನಾಗಿಸ್ಬಿಡ್ತಾ ಇದ್ರು. ಅಂಬೇಡ್ಕರ್ ಅವರು ಬಂದ ನಂತರ ಏನಾಯ್ತು? ನೀವು 75, ಅಮ್ಮ ಇಷ್ಟ ಜನ ಹೆಣ್ಮಕ್ಳು, ನನಗೆ ಬಹಳ ಸಂತೋಷ ಆಯ್ತು. ಅಜ್ಜಿ ಪಾಪ ಕೈಯೊಳಗಡೆ ಅಂಬೇಡ್ಕರ್ ಫೋಟೋ ಹಿಡಿದು ನಿಂತ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಅಂಬೇಡ್ಕರ್ ಬರದೇ ಹೋಗಿದ್ರೆ ಭಾರತದ ಪರಿಸ್ಥಿತಿ ಏನಾಗ್ತಿತ್ತು ಅಂದ್ರೆ, 75 ವರ್ಷದ ಹಿಂದೆ ಒಬ್ಬ ಜಾಡಮಾಲಿ ಸಮುದಾಯದ ಹೆಣ್ಮಗಳನ್ನ, ಏನಮ್ಮ ನಿನ್ ಮಗ ಏನಾಗ್ಬೇಕು? ಒಬ್ಬ ತಾಯಿ ಗರ್ಭಿಣಿ ಆಗಿದ್ರೆ ಆ ಗರ್ಭಿಣಿ ತಾಯಿ ಹೋಗಿ ಯಾರಾದ್ರೂ ಕೇಳಿದ್ರೆ, ಏನಮ್ಮ ನಿನ್ ಮಗ ಹುಟ್ಟಿದ್ರೆ ಏನಾಗ್ಬೇಕು ಅಂತ ಪ್ರಶ್ನೆ ಕೇಳಿದ್ರೆ ತಾಯಿ ಹೇಳ್ತಿದ್ಲಂತೆ ಅಣ್ಣ. ಏನ್ ಹೇಳ್ತಿದ್ಲಂತೆ ಅಂದ್ರೆ, ಏನಿಲ್ಲ ಸ್ವಾಮಿ, ನನ್ನ ಗಂಡ ಜಾಡಮಾಲಿ ವೃತ್ತಿ ಮಾಡ್ತಾ ಇದ್ದಾನೆ, ನನ್ನ ಗಂಡ ಕೇರಿ ಮೇಗಲ್ ಕೇರಿ ಹೋಗಿ ಮಲ ಹೊರ್ತಾ ಇದ್ದಾನೆ, ನನ್ನ ಮಕ್ಕಳು ಕೂಡ ಅವನ ತರನೇ ಮಲ ಹೊರಬೇಕು ಅಷ್ಟೇ ನನ್ನ ಮಕ್ಕಳಿಗಿರುವಂತ ಕನಸು ಅಷ್ಟೇ ಅಲ್ವಾ? 75 ವರ್ಷದ ಹಿಂದೆ ಜಾಡಮಾಲಿ ಹೆಣ್ಮಗಳು ಗರ್ಭಿಣಿ ಆದ್ರೆ ನನ್ನ ಮಗ ಮಲ ಹೊರ್ತಾನೆ ಅಷ್ಟೇ ಅವಳ ಕನಸು. ಕುಂಬಾರನ ಹೆಂಡತಿ ಗರ್ಭಿಣಿ ಆದ್ರೆ ಏನಮ್ಮ ನಿನ್ ಮಗನ ಕನಸು ಅಂತ ಕೇಳಿದ್ರೆ ಕುಂಬಾರನ ಹೆಂಡತಿ ಏನ್ ಹೇಳ್ಬೇಕಿತ್ತು? ಸ್ವಾಮಿ, ನನ್ನ ಗಂಡ ದಿನ 50 ಮಡಿಕೆ ಮಾಡ್ತಾ ಇದ್ದಾನೆ, ನನ್ನ ಮಗ ಒಂದ್ 60-70 ಮಡಿಕೆ ಮಾಡ್ಬೇಕು ಸ್ವಾಮಿ, ಇಷ್ಟೇ ಕುಂಬಾರನ ಹೆಂಡತಿ ಕನಸು. ಚಮ್ಮಾರನ ಹೆಂಡತಿ ಕನಸೇನು? ಸ್ವಾಮಿ, ನನ್ನ ಗಂಡ ಚಪ್ಪಲಿ ಹೊಲಿತಾ ಇದ್ದಾನೆ, ನನ್ನ ಮಗಾನೂ ಚಪ್ಪಲಿ ಹೊಲಿತಾನೆ, ಇಷ್ಟೇ ಅವತ್ತು ಚಮ್ಮಾರನ ಹೆಂಡತಿಗಿದ್ದಂತ ಕನಸು. ಕಮ್ಮಾರನ ಹೆಂಡತಿಗೆ ಕನಸು? ನನ್ನ ಮಗ ಗಂಡ ಕಮ್ಮಾರಿಕೆ ಮಾಡ್ತಾ ಇದ್ದಾನೆ, ಮಗಾನು ಕಮ್ಮಾರಿಕೆ ಮಾಡ್ತಾನೆ, ಇಷ್ಟೇ ಕಮ್ಮಾರನ ಹೆಂಡತಿಗೆ ಕನಸು. ಒಬ್ಬ ಕುರಿ ಕಾಯೋ ಕುರುಬನ ಹೆಂಡತಿ ಕನಸೇನು? ಸ್ವಾಮಿ, ನನ್ನ ಗಂಡ 100 ಕುರಿ ಮೇಯಿಸ್ತಾ ಇದ್ದಾನೆ, ನನ್ನ ಮಗನಾದ್ರೂ 400 ಕುರಿ ಮೇಯಿಸ್ತೀನಿ ಸ್ವಾಮಿ, ಇಷ್ಟೇ ಕುರಿ ಕಾಯೋ ಕುರುಬನ ಹೆಂಡತಿ ಕನಸು. ದನ ಕಾಯೋ ಗೊಲ್ಲನ ಹೆಂಡತಿ ಕನಸೇನು? ಗಂಡ ದನ ಮೇಯಿಸ್ತಾ ಇದ್ದಾನೆ ಸ್ವಾಮಿ, ಮಗನೂ ದನ ಮೇಯಿಸ್ಬೇಕು, ಇಷ್ಟೇ ಗೊಲ್ಲನ ಹೆಂಡತಿ ಕನಸು. ಆದ್ರೆ ಇವತ್ತು ಕೇಳಿ ನೋಡಿ, ಇವತ್ತು ನೀವು ಯಾವುದೇ ಸಮುದಾಯದವರನ್ನ ಕೇಳಿದ್ರೆ ಚಮ್ಮಾರನ ಹೆಂಡತಿ, ಕಮ್ಮಾರನ ಹೆಂಡತಿ, ಕುಂಬಾರನ ಹೆಂಡತಿ, ಕಮ್ಮಾರನ ಹೆಂಡತಿ, ಗೊಲ್ಲನ ಹೆಂಡತಿ, ಕುರುಬನ ಹೆಂಡತಿ, ಒಕ್ಕಲಿಗನ ಹೆಂಡತಿ, ಮೀನುಗಾರನ ಹೆಂಡತಿ, ಈಡಿಗನ ಹೆಂಡತಿ, ಅವ್ರನ್ನ ಮಾತಾಡಿಸಿ ಏನಮ್ಮ ನಿನ್ ಮಕ್ಕಳು ಏನಾಗ್ಬೇಕು ಅಂತಂದ್ರೆ, ಆ ತಾಯಿ ಹೇಳೋ ಕನಸೇನು ಅಂದ್ರೆ, ಸ್ವಾಮಿ ನನ್ನ ಮಗ ಶಾಲೆ ಕಲಿಬೇಕು, ವಿದ್ಯಾವಂತ ಆಗ್ಬೇಕು, ನನ್ನ ಮಗ ಸ್ಕೂಲ್ಗೆ ಹೋಗ್ಬೇಕು, ಅವನು ಟೀಚರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, ವ್ಯಾಪಾರಿ ಆಗ್ಬೇಕು, ಕಾಂಟ್ರಾಕ್ಟರ್ ಆಗ್ಬೇಕು, ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕು, ನನ್ನ ಮಗ ಸಾಧ್ಯ ಆದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿ, ನನ್ನ ಮಗ ಸಾಧ್ಯ ಆದ್ರೆ ಒಬ್ಬ ಮಲ್ಲಿಕಾರ್ಜುನ್.